ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನೋ ನೀವು ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ಮೆಹಂದಿನ. ನಾನು ಮೆಹಂದಿ ಬಿಡೋದ್ರ ಬಗ್ಗೆ ಮಾತಾಡೋಕ್ಕೇ ಬಂದಿದ್ದೀನಿ ಇವತ್ತು ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಬಂದು ನನ್ನ ಮಗಳು ಮೆಹಂದಿ ಎಲ್ಲ ಹಾಕ್ತಾಳೆ, ಚೆನ್ನಾಗಿ ಬಿಡಿಸ್ತಾಳೆ. ಮತ್ತು ಆಲ್ರೆಡಿ ಅವರು ಫಂಕ್ಷನ್ಗೆಲ್ಲ ಹೋಗಿ ಮೆಹಂದಿ ಬಿಡಿಸೋದು, ಮತ್ತು ಚಿಕ್ಕ ಫಂಕ್ಷನ್ ಇರಲಿ, ಮದುವೆ ಮತ್ತು ಎಂಗೇಜ್ಮೆಂಟು, ಏನಾದರೂ ಮನೆಗಳಲ್ಲಿ ಫಂಕ್ಷನ್ ಇದ್ದರೆ ಆಲ್ರೆಡಿ ಅವರು ಒಂದು ಇದನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಮೆಹಂದಿ ಈ ಥರ ಮನೇಲಿ ಫಂಕ್ಷನ್ ಇದ್ದರೆ, ಮೆಹಂದಿ ಶಾಸ್ತ್ರ ಇದಕ್ಕೆಲ್ಲ ದೊಡ್ಡ ದೊಡ್ಡ ಫಂಕ್ಷನ್ಗೆಲ್ಲ ಅವರು ಮೆಹಂದಿ ಬಿಟ್ಕೊಡ್ತಾರೆ ಫ್ರೆಂಡ್ಸ್. ಎಲ್ಲ ಥರ ಡಿಸೈನ್, ನೀವು ಯಾವ ಡಿಸೈನ್ ಕೇಳ್ತೀರಾ ಅದೆಲ್ಲ ಮಾಡಿಕೊಡ್ತಾರೆ. ಮತ್ತು ಅವರು ಫ್ರೆಂಡ್ಸ್ ಫುಲ್ ಕೈಗೆ ಬೇಕಾದರೂ ಕೈ, ಮತ್ತು ನಿಮಗೆ ಬರೀ ಹಸ್ತ ಬರುತ್ತಲ್ಲ ಅಲ್ಲಿಗೆ ಬೇಕಂದ್ರೂ ಅದಕ್ಕೆ ಅದಕ್ಕೇನು ರೇಂಜ್ ಇರುತ್ತೆ ಆ ಥರ ಅವರು ಬಿಟ್ಕೊಡ್ತಾರೆ. ಅಕಸ್ಮಾತ್ ನಿಮ್ಮ ಮನೇಲಿ ಯಾವುದಾದ್ರೂ ಫಂಕ್ಷನ್ನು ಏನೇ ಇದ್ರೂ ಮೆಹಂದಿ ಬಿಡೋದು ಯಾವ್ದಾರ ಒಂದು ಹಬ್ಬ ಇರ್ಬೋದು, ಅಕಸ್ಮಾತ್ ಒಂದು ಹಬ್ಬಕ್ಕೆ ನಿಮಗೆ ಮೆಹಂದಿ ಹಾಕಿಸ್ಕೋಬೇಕು ಅಂತ ಆಸೆ ಬಂದರೆ ಆವಾಗ ಫ್ರೆಂಡ್ಸ್ ನಿಮ್ಗೇನಾದರೂ ಬೇಕು ಅಂದರೆ ನನ್ನ ಕಮೆಂಟ್ ನನ್ನ ಚಾನಲಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಯಾವುದಾದ್ರೂ ಫಂಕ್ಷನ್ದು ಡೇಟು ಮತ್ತು ಯಾವಾಗ ಏನು ಅಂತ ನೀವು ಡೀಟೇಲ್ಸ್ ಕೊಟ್ಟರೆ, ಬೆಂಗಳೂರಲ್ಲೇ ನಾವಿರೋದು ಫ್ರೆಂಡ್ಸ್, ಬಂದು ಬೇಕಾದರೆ ಬ ಬೇರೆ ಕಡೆ ಇದ್ರೂ ಬಂದು ಅವರು ನಿಮಗೆ ಮೆಹಂದಿ ಹಾಕ್ಕೊಡ್ತಾರೆ. ಆ ಥರ ಇದ್ದರೆ ಫ್ರೆಂಡ್ಸ್ ಅವರು ನಂಬರ್ ಕೊಡ್ತಾರೆ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ದು ಯಾವುದಾದ್ರೂ ಫಂಕ್ಷನ್ ಆದರೆ ತುಂಬ ಚೆನ್ನಾಗಿ ಬಿಟ್ಕೊಡ್ತಾರೆ ಮೆಹಂದಿನ. ನೀವು ಯಾವ ಡಿಸೈನು ನೀವು ತೋರಿಸ್ತೀರಾ ಆ ಡಿಸೈನ್ ಬಿಟ್ಕೊಡ್ತಾರೆ. ಇಲ್ಲ ಅವರೇ ಬೇ ಎಲ್ಲ ಡಿಸೈನು ಕಲ್ತಿದ್ದಾರೆ, ಆ ಡಿಸೈನ್ ಬೇಕಾದರೂ ಬಿಟ್ಕೊಡ್ತಾರೆ. ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆವಾಗ ನಾವು ನಿಮಗೆ ನಂಬರ್ ಕೊಡ್ತೀವಿ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಸಿಂಪಲ್ಲಾಗಿ ಮನೇಲಿದ್ನಲ್ಲ ಅಂತ ಸಿಂಪಲ್ಲಾಗಿ ಹಾಕಿದ್ದಾರೆ ನನಗೆ. ಅವ್ರದ್ದು ಇನ್ನೂ ವೀಡಿಯೋ ಇದೆ, ನನ್ನ ಚಾನಲಲ್ಲಿ ಹಾಕ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ದು ಏನೇ ಫಂಕ್ಷನ್ ಇದ್ರೂ ಬಂದವರು ಮೆಹಂದಿ ಮದುವೆಗೆ ಮ್ಯಾರೇಜ್ಗೆಲ್ಲ ಬಿಟ್ಕೊಟ್ಟಿದ್ದಾರೆ ಆಲ್ರೆಡಿ. ಇವಾಗ ಮೊನ್ನೆ ಮೈಸೂರಿಗೆ ಹೋಗಿ ಬಿಟ್ಕೊಟ್ಟು ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಬೇಕು ಅಂದರೆ ನಿಮ್ಮ ನೀವು ಯಾವ ಡಿಸೈನ್ ಕೇಳ್ತೀರಿ ಆ ಡಿಸೈನ್ಗೆ ರೈಟ್ ಇರುತ್ತೆ. ನೀವು ಫಸ್ಟು ನೀವು ಡಿಸೈನ್ ತೋರಿಸ್ಬೇಕು, ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಎಷ್ಟು ಜನಕ್ಕೆ, ನೀವು ಎಷ್ಟು ಜನಕ್ಕೆ ಮೆಹಂದಿ ಹಾಕಬೇಕು, ಅದನ್ನೆಲ್ಲ ನೀವು ಡೀಟೇಲ್ಸ್ ಕೊಟ್ಟು ನಿಮ್ದು ಯಾವುದಾದ್ರೂ ಡೇಟ್ ಫಿಕ್ಸ್. ನೋಡಿ ಫ್ರೆಂಡ್ಸ್, ಅವ್ರ ಕೈಗೆ ಮೊನ್ನೆ ಹಾಕೊಂಡಿದ್ರು, ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಂಗೆ ಮೊನ್ನೆ ಹಾಕೊಂಡಿದ್ರು ನೋಡಿ. ನಿಮ್ಗೆ ಯಾವ ಡಿಸೈನ್ ಬೇಕಾದರೂ ಮಾಡಿಕೊಡ್ತಾರೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಬಂದು ನಿಮಗೆ ಮೆಹಂದಿ ಹಾಕ್ಕೊಡ್ತಾರೆ. ಆದರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಎಲ್ಲ ಡಿಸೈನು ಹಾಕ್ಕೊಡ್ತಾರೆ ಅವರು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.